ಯೋಗ ಭಾರತದ ಒಂದು ದೊಡ್ಡ ಕೊಡುಗೆ ಜಗತ್ತಿಗೆ. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಮಾಡಿದಂದಿನಿಂದ ಇಂದಿನವರೆಗೂ ಕೂಡ ಸುಸೂತ್ರವಾಗಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಜಗತ್ತಿನೆಲ್ಲೆಡೆ ನಡ್ಕೊಂಡು ಬರ್ತಾ ಇದೆ.
ಇವತ್ತು ನಾವೆಲ್ಲ ಸೇರಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೇವೆ. ಸಿ ಯೋಗ ಅದು ಒಂದು ಜಾತಿ ಅಲ್ಲ, ಅದು ಒಂದು ಧರ್ಮ ಅಲ್ಲ, ಅದು ಒಂದು ವಿಜ್ಞಾನ, ಅದು ಒಂದು ಕೌಶಲ್ಯತೆ. ಈಗೇನಾಗುತ್ತೆ, ಈಗ ನಾವು ವ್ಯಾಯಾಮ ಮಾಡೋದ್ರಿಂದ ಅಥವಾ ತುಂಬ ವಾಕಿಂಗ್ ಮಾಡೋದ್ರಿಂದ ಅಥವಾ ಯೋಗ ಮಾಡೋದ್ರಿಂದ ಹೃದಯದ ಬಡಿತ ನಿಯಂತ್ರಣಕ್ಕೆ ಬರುತ್ತೆ.
ನಮ್ಮ B G S health and education city Uttarahalli ರೋಡಲ್ಲಿರ್ತಕ್ಕಂಥ ಅನೇಕ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು ನಮ್ಮ ಭಾರತ ದೇಶದ ಯೋಗ ಹತ್ತನೇ ವರ್ಷದ ಯೋಗ ಡೇವನ್ನು ಬಹಳ ವಿಜೃಂಭಣೆಯಿಂದ ನೆರವೇರಿಸಿದ್ದಾರೆ. ಮೊದಲನೇ ದಿನವಾಗಿ ಆಚರಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇದನ್ನು ಮೂರು ದಿನಗಳ ಕಾಲ ಮಾಡೋಕ್ಕೆ ಪ್ರಯತ್ನ ಮಾಡೋಣ.
ಅಂತಾರಾಷ್ಟ್ರೀಯ ಯೋಗ ದಿನ. ಈಗ ಯೋಗಕ್ಕೆ ಯೋಗ ಬಂದಿದೆ.
ವಿಶ್ವ ಯೋಗ ದಿನಾಚರಣೆ ಪ್ರಯುಕ್ತ ಇಂದು ಬಿಜಿಎಸ್ ಸಭಾಂಗಣದಲ್ಲಿ ಆಯೋಜಿಸಿದ ಯೋಗ ದಿನಾಚರಣೆ ಸಮಾರಂಭದಲ್ಲಿ ಪರಮಪೂಜ್ಯ ನಿರ್ಮಲಾನಂದ ಸ್ವಾಮೀಜಿರವರು, ಪ್ರಕಾಶ್ನಾಥ ಸ್ವಾಮೀಜಿರವರು, ಚಲನಚಿತ್ರ ನಟರಾದ ಗೋಲ್ಡನ್ ಸ್ಟಾರ್ ಗಣೇಶ್, ಸಂಸದರಾದ ಡಾಕ್ಟರ್ ಸಿಎನ್ ಮಂಜುನಾಥ್ ಹಾಗೂ ಡಾಕ್ಟರ್ ಕೆ ರಾಘವೇಂದ್ರ ಪೈರವರು ಹಾಗೂ ಅನೇಕ ಪೊಲೀಸ್ ಅಧಿಕಾರಿಗಳು, ವೈದ್ಯರು, ಆಡಳಿತ ಮಂಡಳಿ, ಬಿಜಿಎಸ್ನ ಅನೇಕ ವಿದ್ಯಾರ್ಥಿಗಳು ವಿಶ್ವ ಯೋಗ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಗಣ್ಯರು, ಯೋಗವು ಒಂದು ವಿಜ್ಞಾನ, ಇದನ್ನು ಅನುಸರಿಸಿದ್ರೆ ದೇಹ ಸ್ಥಿರತೆಯಿಂದ ಇರುತ್ತದೆ ಹಾಗೂ ಅನಾರೋಗ್ಯ ಮುಕ್ತವಾಗಿ ಬದುಕಬಹುದು ಎಂದು ತಿಳಿಸಿದ್ದಾರೆ.
ಯೋಗ ಭಾರತದ ಒಂದು ದೊಡ್ಡ ಕೊಡುಗೆ ಜಗತ್ತಿಗೆ. ಮನುಷ್ಯ ತನ್ನ ಅಂತಿಮ ಉದ್ದೇಶವನ್ನು, ಪೂರ್ಣ ಉದ್ದೇಶವನ್ನು ಪೂರೈಸ್ಕೊಳ್ಳಿಕ್ಕೋಸ್ಕರ ನಮ್ಮ ದೇಶದ ಋಷಿಗಳು ಕೊಟ್ಟಂಥ ಒಂದು ಬಹುದೊಡ್ಡ ಕೊಡುಗೆ. ಇದನ್ನು ಕೇವಲ ಮಠ ಮಂದಿರಗಳಲ್ಲಿ ಮತ್ತು ಯೋಗಾಸಕ್ತರು ಮಾತ್ರ ಮಾಡ್ತಾ ಇದ್ದಂಥ ಈ ಕಾರ್ಯಕ್ರಮವನ್ನು ಕಳೆದ ಹತ್ತು ವರ್ಷಗಳಿಂದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಮಾಡಿದಂದಿನಿಂದ ಇಂದಿನವರೆಗೂ ಕೂಡ ಸುಸೂತ್ರವಾಗಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಜಗತ್ತಿನೆಲ್ಲೆಡೆ ನಡ್ಕೊಂಡು ಬರ್ತಾ ಇದೆ. ಯೋಗವನ್ನು ಪ್ರತಿಯೊಬ್ಬರೂ ಕೂಡ ಅಭ್ಯಾಸ ಮಾಡಬೇಕು, ಬೇರೆಯವ್ರಿಗೋಸ್ಕರ ಅಲ್ಲ, ತಮಗೋಸ್ಕರ, ಮನಸ್ಸು, ದೇಹ ಮತ್ತು ಆತ್ಮದ ಒಂದು ಸಮ್ಮಿಲನಕ್ಕೋಸ್ಕರ. ಇಂತಹದೊಂದು ಕಾರ್ಯಕ್ರಮವನ್ನು ನಮ್ಮ ಸಂಸ್ಥೆಯಲ್ಲಿ ಕೂಡ ಹತ್ತು ವರ್ಷಗಳಿಂದಲೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದೇವೆ ಸತತವಾಗಿ. ಈ ವರ್ಷವೂ ಕೂಡ ಮಾಡಿದ್ವಿ. ಯೋಗಾಭ್ಯಾಸವನ್ನು ಮಾಡಿ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಲಕ್ಷಣಗಳನ್ನು ಬೆಳೆಸ್ಕೊಂಡು ಪ್ರತಿಯೊಬ್ಬರೂ ಕೂಡ ಕೇವಲ ದೈಹಿಕವಾಗಿ ಆರೋಗ್ಯವಾಗಿರ್ತಕ್ಕಂಥದ್ದಲ್ಲ, ದೈಹಿಕವಾಗಿ, ಮಾನಸಿಕವಾಗಿ, ಬೌದ್ಧಿಕವಾಗಿ ಎಲ್ಲರೂ ಕೂಡ ಆರೋಗ್ಯ ಆಗಿ ಇರಲಿಕ್ಕೆ ಇದು ಭಾಳ ಸಹಕಾರಿಯಾಗುತ್ತೆ. ಪ್ರತಿಯೊಬ್ಬರನ್ನು ಕೂಡ ಯೋಗಾಭ್ಯಾಸವನ್ನು ಮಾಡಲಿ. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಈ ಸಂದರ್ಭದಲ್ಲಿ ಸರ್ವರಿಗೂ ಶುಭಾಶಯ.
ಇವತ್ತು ನಾವೆಲ್ಲ ಸೇರಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೇವೆ. ಸಿ ಯೋಗ ಅದು ಒಂದು ಜಾತಿಯಲ್ಲ, ಅದು ಒಂದು ಧರ್ಮ ಅಲ್ಲ, ಅದು ಒಂದು ವಿಜ್ಞಾನ, ಅದು ಒಂದು ಕೌಶಲ್ಯತೆ. ಅಂದರೆ ನಮ್ಮ ದೇಹ ಮತ್ತು ಮನಸ್ಸು ಮತ್ತು ಆತ್ಮವನ್ನು ಒಗ್ಗೂಡಿಸುವಂಥ ಒಂದು ಸಂಗಮ. ಸೊ ಅದರಿಂದ ಯೋಗ ಬಹಳ ವೈಜ್ಞಾನಿಕವಾಗಿ ಅದನ್ನು ಅಧ್ಯಯನ ಮಾಡಿದೆ. ಅದರಿಂದ ಹಲವಾರು ಆರೋಗ್ಯಕ್ಕೆ ಉತ್ತಮವಾದಂಥ ಪ್ರಯೋಜನ ಆಗುತ್ತೆ. So yoga is a medicine ಅಂತಲೂ ಹೇಳ್ಬೋದು. ಯಾಕೆಂದರೆ ಯೋಗ ಮಾಡೋದ್ರಿಂದ ಹೃದಯ ನಿಯಂತ್ರಣಕ್ಕೆ ಬರುತ್ತೆ, ಹೃದಯ ಬಡಿತ ನಿಯಂತ್ರಣಕ್ಕೆ ಬರುತ್ತೆ ಯಾವಾಗಲೂ. ಮತ್ತು ಅಧಿಕ ರಕ್ತದ ಒತ್ತಡ ಆಗ್ಬೋದು, ಸಕ್ಕರೆ ಕಾಯಿಲೆ ಆಗ್ಬೋದು, ಕೊಲೆಸ್ಟ್ರಾಲ್ ಮತ್ತು ಕೊಬ್ಬಿನ ಅಂಶ ಆಗ್ಬೋದು, ಶರೀರದ ತೂಕ ಆಗ್ಬೋದು, ಎಲ್ಲ ನಿಯಂತ್ರಣಕ್ಕೆ ಬರುತ್ತೆ. ಅದೇ ರೀತಿ ಇವಾಗ ಯೋಗ ಮಾಡೋದ್ರಿಂದ ಮಸಲ್ಸು, ಬೋನ್ಸು ಅದೆಲ್ಲ ಒಂದು ಇಂಪ್ರೂವ್ ಆಗುತ್ತೆ, ಫ್ಲೆಕ್ಸಿಬಿಲಿಟಿ. ಅದರಲ್ಲಿ ನೋಡಿ, ಈಗ ಜಾಯಿಂಟ್ ಪ್ರಾಬ್ಲಮ್ಸ್ ಇದ್ದವ್ರಿಗೆ ಅಥವಾ ಮಸಲ್ ಪ್ರಾಬ್ಲಮ್, ಮಸ್ಕ್ಯುಲೋಸ್ಕೆಲಿಟಲ್ ಪ್ರಾಬ್ಲಮ್ಸ್ ಅಂತೀವಿ, ಅವ್ರಿಗೆ ಸುಮ್ಮನೆ ಕೆಲವರೆಲ್ಲ ಮೆಡಿಸಿನ್ಸ್ ತೊಗೊತಾರೆ, ಪೇನ್ ಕಿಲ್ಲರ್ಸ್ ತೊಗೊತಾರೆ. ಈ ಯಾವುದು ನೋವು ನಿರೋಧಕ ಔಷಧಗಳಿದೆಯಲ್ಲ, ಬಹಳ ಅಪಾಯ ಅದರಿಂದ. ಅದರಿಂದ ಕಿಡ್ನಿ ಡ್ಯಾಮೇಜ್ ಆಗ್ಬೋದು, ಹೃದಯಕ್ಕೆ ಸಮಸ್ಯೆ ಆಗ್ಬೋದು, ಅಥವಾ ಲಿವರಿಗೆ ಸಮಸ್ಯೆ ಆಗ್ಬೋದು, ಗ್ಯಾಸ್ಟ್ರೈಟಿಸ್ ಆಗ್ಬೋದು ಅದರಿಂದ. ಅದರಿಂದ ಸೊ ಯೋಗದ ಈ ಬೆನಿಫಿಟ್ಸು ತುಂಬ ಇದೆ. ಸೊ ನೀವು ಜಿಮ್ದು ಹೇಳಿದ್ರಿ, ಸಿ ಅದು ಬೇರೆ ಥರ ಎಕ್ಸರ್ಸೈಸು. ಜಿಮ್ಮಲ್ಲೂ ಜಿಮ್ ಮಾಡಬಾರ್ದು ಅಂತಲ್ಲ, ಅದನ್ನು ಒಂದು ಇತಿಮಿತಿಯಲ್ಲಿ ಮಾಡಬೇಕಾಗತ್ತೆ. ಇವಾಗ ಯಾರೋ ಒಬ್ರಿಗೆ ಒಂದು ಮೂವತ್ತು ಕೆ ಜಿ ಭಾರ ಎತ್ತುವಷ್ಟು ಅವ್ರಿಗೆ ಶಕ್ತಿ ಇರುತ್ತೆ, ಅವರು ಅರುವತ್ತು ಕೆ ಜಿ ಎತ್ತಕ್ಕೆ ಹೋಗಬಾರ್ದು, ಎಪ್ಪತ್ತು ಕೆ ಜಿ ಎತ್ತಕ್ಕೆ ಹೋಗಬಾರ್ದು. ಸೊ ಹೀಗಾಗಿ ಎಕ್ಸರ್ಸೈಸಲ್ಲಿ ಎರಡು ಥರ ಎಕ್ಸರ್ಸೈಸ್ ಇದೆ. ಒಂದು ಐಸೋಟಾನಿಕ್ ಎಕ್ಸರ್ಸೈಸ್ ಅಂತ, ಅಂದರೆ ಅದು ರಿಲ್ಯಾಕ್ಸ್ ಆಗುತ್ತೆ. ಈಗ ವಾಕಿಂಗ್ ಆಗ್ಬೋದು, ಸೈಕ್ಲಿಂಗ್ ಆಗ್ಬೋದು, ಸ್ವಿಮ್ಮಿಂಗ್ ಆಗ್ಬೋದು, ರನ್ನಿಂಗ್ ಆಗ್ಬೋದು. ಇದು ಏರೋಬಿಕ್ ಎಕ್ಸರ್ಸೈಸಸ್ ಅಂತೀವಿ. ಈ ಜಿಮ್ಮು ಅದೆಲ್ಲ ಏನಾಗುತ್ತೆ, ಮಸಲ್ ಮೇಲೆ ಜಾಸ್ತಿ ಸ್ಟ್ರೆಚ್ ಬೀಳುತ್ತೆ. ಮಾಡಬೇಕು ಜಿಮ್ಮು, ಅದನ್ನು ಒಂದು ಯಾವಾಗಲೂ ಮಾಡ್ರೇಟ್ ಇಂಟೆನ್ಸಿಟಿಲಿ ಮಾಡಬೇಕು. ಅತಿಯಾದ ಜಿಮ್ಮು ಸ್ವಲ್ಪ ಸಮಸ್ಯೆ ಆಗ್ಬೋದು. ಅವರವರ ಶರೀರದ ಫಿಟ್ನೆಸ್ಸಿಗೆ ತಕ್ಕಂತೆ ಮಾಡಬೇಕಾಗತ್ತೆ. ಅದಕ್ಕೆ ಒಂದು ಅಕ್ಲಿಮಟೈಸೇಷನು ಆಗಬೇಕು. ಅಂದರೆ ಪ್ರಾರಂಭದಲ್ಲಿ ಅದನ್ನು ವಾರ್ಮಿಂಗ್ ಅಪ್ ಪೀರಿಯಡ್ ಅಂತೇವೆ. ಒಂದು ಹದಿನೈದು ದಿವಸ ಆದಮೇಲೆ ನಂತರ ಸ್ವಲ್ಪ ಇಂಟೆನ್ಸಿಟಿ ಜಾಸ್ತಿ ಮಾಡ್ಕೊಂಡು ಹೋಗಬೇಕು. ತುಂಬ ಹೈ ಇಂಟೆನ್ಸಿಟಿ ಜಿಮ್ ಮಾಡೋಂಥವ್ರು ಅವರು ಅದು ಮಾಡೋದಕ್ಕೆ ಮೊದಲು ಒಂದು ಕಾರ್ಡಿಯಾಕ್ ಚೆಕಪ್ ಮಾಡಿಸ್ಕೋಬೇಕಾಗತ್ತೆ. ಎಷ್ಟೋ ಅವ್ರಿಗೆ ಗೊತ್ತಿಲ್ಲದೇ ಅವರ ಅರಿವಿಗೆ ಬರದಂತೆಯೇ ಕೆಲವು ಕಾಯಿಲೆಗಳಿರುತ್ತೆ ಹೃದಯದಲ್ಲಿ ಅಥವಾ ಬೇರೆ ಬೇರೆ. ಸೊ ಆ ರೀತಿ ಮಾಡ್ಕೋಬೇಕು. ಸೊ ಎರಡೂ ಯೋಗನೂ ಒಳ್ಳೆಯದು, ಮಾಡ್ರೇಟ್ ಇಂಟೆನ್ಸಿಟಿ ಜಿಮ್ಮೂ ಕೂಡ ಒಳ್ಳೆಯದು. ಸೊ ಹಾಗಾಗಿ ಕೆಲವು ವ್ಯತ್ಯಾಸ ಇದೆ. ಯಾಕೆಂದರೆ ಯೋಗ ಮಾಡೋದ್ರಿಂದ ನಮ್ಮ ಶರೀರದ ಜಾಯಿಂಟ್ಸ್ ಎಲ್ಲ ಇಂಪ್ರೂವ್ ಆಗುತ್ತೆ, ಫ್ಲೆಕ್ಸಿಬಿಲಿಟಿ ಬರುತ್ತೆ. So yoga is good for heart, yoga is good for brain, good for diabetes, good for cholesterol. So ಡೆಫಿನೆಟಾಗಿ ಅಂದರೆ ಅದು ನಮ್ಮ ಮನಸ್ಸನ್ನು ಏಕಾಗ್ರತೆಯನ್ನು ಅದು ವೃದ್ಧಿಗೊಳಿಸುತ್ತೆ. ಅದು ಬಹಳ ಮುಖ್ಯ. ಕೇವಲ ದೈಹಿಕವಾದಂಥ ಎಕ್ಸರ್ಸೈಸ್ ಇದ್ದರೆ ಮಾತ್ರ ಪ್ರಯೋಜನ ಇಲ್ಲ, ಮಾನಸಿಕವಾಗೂ ನಾವು ಒಳ್ಳೆ ಎಕ್ಸರ್ಸೈಸ್ ಮಾಡಬೇಕು. ಈಗೇನಾಗುತ್ತೆ, ಈಗ ನಾವು ವ್ಯಾಯಾಮ ಮಾಡೋದ್ರಿಂದ ಅಥವಾ ತುಂಬ ವಾಕಿಂಗ್ ಮಾಡೋದ್ರಿಂದ ಅಥವಾ ಯೋಗ ಮಾಡೋದ್ರಿಂದ ಹೃದಯದ ಬಡಿತ ನಿಯಂತ್ರಣಕ್ಕೆ ಬರುತ್ತೆ. ನಾರ್ಮಲಿ ಹೃದಯದ ಬಡಿತ ಎಷ್ಟಿರಬೇಕು ಅಂದರೆ ಮನ್ ಅಂದರೆ ಆರೋಗ್ಯಕರವಾದ ಮನುಷ್ಯರಿಗೆ ಸುಮಾರು ಎಪ್ಪತ್ತರಿಂದ ಎಂಬತ್ತು ಬೀಟ್ಸ್ ಇರಬೇಕು ಒಂದು ನಿಮಿಷಕ್ಕೆ. ಸೊ ಈಗ ನೋಡ್ಬೋದು ನೀವು, ಕೆಲವ್ರಿಗೆಲ್ಲ ಈ ಎಕ್ಸರ್ಸೈಸ್ ಮಾಡಲ್ಲ, ಆಮೇಲೆ ತೂಕ ಜಾಸ್ತಿ ಇರುತ್ತೆ, ಒಂದು ಮೆಟ್ಲು ಹತ್ತಿದ್ರೇ ಸುಸ್ತಾಗ್ಬಿಡ್ತಾರೆ ಅವರು. ಸ್ವಲ್ಪ ಉಸಿರು ಹೆಚ್ಚು ಉಸಿರು ತಗೊತಾರೆ, ಅವ್ರ ಹೃದಯದ ಬಡಿತ ನೂರಿಪ್ಪತ್ತು ನೂರ ಮೂವತ್ತು ಹೊರಟೋಗುತ್ತೆ. ಸೊ ಅದಕ್ಕೋಸ್ಕರ ನಾವು ಈ ಯೋಗ ಮಾಡೋದ್ರಿಂದ, ಒಳ್ಳೆ ವಾಕಿಂಗು ಅಥವಾ ಎಕ್ಸರ್ಸೈಸ್ ಮಾಡೋದ್ರಿಂದ ನಾವು ಒಂದು ಮೆಟ್ಲು ಹತ್ತಿದ್ರೂ ಅಥವಾ ಎರಡು ಮಾಡಿ ಹತ್ತಿದ್ರೂ ನಿಮ್ಮ ಹೃದಯದ ಬಡಿತ ಎಂಬತ್ತೇ ಇರುತ್ತೆ, ಆವಾಗ ನಿಮಗೆ ಸುಸ್ತಾಗಲ್ಲ. ಸೊ ಅದಕ್ಕೋಸ್ಕರ ಹೃದಯದ ಬಡಿತಕ್ಕೂ ನಮ್ಮ ಲೈಫ್ ಸ್ಪ್ಯಾನ್, ಜೀವಿತಾವಧಿಗೂ ನೇರ ಸಂಬಂಧ ಇದೆ. ಯಾರ್ಯಾರಿಗೆ ಹೃದಯದ ಬಡಿತ ನಾವು ವಾಕಿಂಗ್ ಮಾಡುವಾಗ ಅಥವಾ ಕೆಲಸ ಮಾಡುವಾಗ ಜಾಸ್ತಿ ಆಗಲ್ಲ, ಅಂದರೆ ಅರುವತ್ತು ಎಪ್ಪತ್ತರಲ್ಲೇ ಇರುತ್ತೆ ಅಥವಾ ಐವತ್ತರಲ್ಲಿ ಇರುತ್ತೆ, ಅವರು ಲೈಫ್ ಸ್ಪ್ಯಾನ್ ಜಾಸ್ತಿ ಇರುತ್ತೆ. ಸೊ ಈಗ ನೋಡ್ಬೋದು, ಈಗ ಆಮೆ, ಟಾರ್ಟೈಸ್, ಆಮೆಯ ಹೃದಯ ಬಡಿತ ನಾರ್ಮಲ್ಲಾಗಿ ಮೂವತ್ತೈದರಿಂದ ನಲ್ವತ್ತಿರುತ್ತೆ. ಸಿ, ಹೃದಯದ ಬಡಿತ ಹೃದಯದ ಶಕ್ತಿಗೆ ಕನ್ಫ್ಯೂಸ್ ಮಾಡ್ಕೋಬಾರ್ದು. ಹೃದಯದ ಶಕ್ತಿನೇ ಬೇರೆ, ಹೃದಯದ ಬಡಿತನೇ ಬೇರೆ. ಯಾರ್ಯಾರಿಗೆ ಹೃದಯದ ಬಡಿತ ಈಗ ನಾನು ಹೇಳಿದೆ, ಆಮೆಗೆ ಹೃದಯದ ಬಡಿತ ಒಂದು ನಿಮಿಷಕ್ಕೆ ನಲವತ್ತಿರುತ್ತೆ. ಆಮೆ ಆಯಸ್ಸು ಎಷ್ಟು? ಇನ್ನೂರು ವರ್ಷ, ಇನ್ನೂರೈವತ್ತು ವರ್ಷ. ಅದೇ ಪಕ್ಷಿಗಳ ಹೃದಯದ ಬಡಿತ ಇನ್ನೂರರಿಂದ ಮುನ್ನೂರು ಇರುತ್ತೆ. ಅದು ಪಕ್ಷಿ ಜಾಸ್ತಿ ದಿವಸ ಬದುಕಲ್ಲ. ಸೊ ಅದರಿಂದ ಈಗ ನೋಡ್ಬೋದು, ತುಂಬ ಗಾಬರಿ ಆದಾಗ ಅಥವಾ ಭಯ ಆದಾಗ ಸಡನ್ನಾಗಿ ಹೃದಯದ ಬಡಿತ ಜಾಸ್ತಿ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಈ ಯೋಗ ಮಾಡೋದ್ರಿಂದ ಹೃದಯದ ಬಡಿತ ನಿಯಂತ್ರಣದಲ್ಲಿರುತ್ತೆ, ಬ್ಲಡ್ ಪ್ರೆಷರು ಕೂಡ. ಅಂದರೆ ಎಲ್ಲ ಯೋಗ ಮಾಡೋದ್ರಿಂದ ಈ ಕಾಯಿಲೆ ಎಲ್ಲ ಕ್ಯೂರ್ ಆಗುತ್ತೆ ಅಂತ ನಾನು ಹೇಳೋದಿಲ್ಲ. ಈಗ ಮೂರು ಮೆಡಿಸಿನ್ ತಗೋತಾ ಇದ್ದರು ಬಿ ಪಿಗೆ ಎರಡು ತಗೋಬೋದು. ಈಗ ಇನ್ಸುಲಿನ್ ಇಪ್ಪತ್ತು ಯೂನಿಟ್ ತಗೋತಾ ಇದ್ದರು ಹತ್ತು ಯೂನಿಟಿಗೆ ರೆಡ್ಯೂಸ್ ಆಗುತ್ತೆ. ಸೊ ಅದರಿಂದ ಯೋಗ ಮಾಡೋದು ಒಳ್ಳೆಯದು. ಸೊ ಅದೇ ಈಗಾಗಲೇ ಹೇಳಿದೆ, ಯೋಗ ಬಹಳ ಅದು ಒಂದು ಔಷಧ ಅಲ್ಲದ ಔಷಧಿ, ನಮ್ಮ ದಿನಚರಿ ಆಗಬೇಕಾಗತ್ತೆ. ಸೊ ಯೋಗ ಅಳವಡಿಸ್ಕೋಬೇಕು. ಅಂದರೆ ವಾಕಿಂಗ್ ಮಾಡಬೇಕು, ಎಕ್ಸರ್ಸೈಸ್ ಮಾಡಬೇಕು. ಯಾಕೆಂದರೆ ಯಾವಾಗಲೂ ಅಷ್ಟೇ ಮನಸ್ಸು ಸ್ಥಿರವಾಗಿರಬೇಕು, ದೇಹ ಚಲಿಸಬೇಕು. ಈಗ ಸಮಸ್ಯೆ ಏನಾಗಿದೆ ಈಗಿನ ಜನರಿಗೆ, ದೇಹ ಚಲಿಸ್ತಾ ಇಲ್ಲ, ಮನಸ್ಸು ಚಲಿಸ್ತಾ ಇದೆ. ಸೊ ಹಾಗಾಗಿ ಆರೋಗ್ಯ ಸಮಸ್ಯೆ ಜಾಸ್ತಿ ಆಗ್ತಾಯಿದೆ.
ನಮ್ಮ B G S health and education city Uttarahalli ರೋಡಲ್ಲಿರ್ತಕ್ಕಂಥ ಅನೇಕ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು ನಮ್ಮ ಭಾರತ ದೇಶದ ಯೋಗ ಹತ್ತನೇ ವರ್ಷದ ಯೋಗ ಡೇವನ್ನು ಬಹಳ ವಿಜೃಂಭಣೆಯಿಂದ ನೆರವೇರಿಸಿದ್ದಾರೆ. ಇವತ್ತು ಅನೇಕ ಗಣ್ಯ ವ್ಯಕ್ತಿಗಳು ಸಹ ಬಂದಿದ್ದಾರೆ. ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಯವರು, ಡಾಕ್ಟರ್ ಮಂಜುನಾಥ್ ಅವರು, ಡಾಕ್ಟರ್ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು, ರವಿಕಾಂತೇಗೌಡರು, ಇನ್ನೂ ಪೊಲೀಸ್ ಅಧಿಕಾರಿಗಳು, ಅನೇಕ ಡಾಕ್ಟರ್ಸ್ಗಳು, ದೊಡ್ಡ ದೊಡ್ಡ ಡಾಕ್ಟರ್ಸ್ಗಳು ಬಂದಿದ್ದರು. ಎಲ್ಲರೂ ಯೋಗ ಡೇ ಹೇಗೆ ಮಾಡಿದರು ಅಂದರೆ, ಆ ದಿನ ಏನು ನಾವು ಒನ್ ಅವರ್ ಕಳೆದಿದ್ದೀವಿ ಅದನ್ನು ಭೋಗ ಅಂತ ಹೇಳ್ತೀವಿ. ಹಣಕ್ಕೋಸ್ಕರ ಎಲ್ಲರೂ ಮಾಡ್ತಾರೆ ಭೋಗ ಡೇ, ಹೊಟ್ಟೆ ತುಂಬ ಊಟ. ಇವತ್ತು ಬೆಳಿಗ್ಗೆ ಏಳು ಗಂಟೆಯಿಂದನೂ ಯಾರು ಏನು ನೀರು ಕುಡಿದು ಬಂದು ಕುಳಿತಿರ್ಬೋದು. ನಾನು ನೋಡ್ದಂಗೆ ಇದುವರೆಗೂ ಒಂದು ಟೂ ಆ್ಯಂಡ್ ಹಾಫ್ ಅವರ್ಸ್, ಎರಡು ಗಂಟೆ ಕಾಲ ಏನು ಯೋ ಭೋಗ ಮರ್ತಿ ಯೋಗ ಮಾಡಿದ್ದಾರೆ. ಆ ದೇಶದ ನಮ್ಮ ಪ್ರಧಾನಮಂತ್ರಿಗಳು ಏನು ಹಾಕಿಕೊಟ್ಟಿದ್ರು, ನಮ್ಮ ದೇಶದ ಸಂಸ್ಕೃತಿ ಬೆಳೆಯಬೇಕು ಅಂದರೆ ಯೋಗ ಮಾಡಬೇಕು ಅಂತ. ಆ ಯೋಗವನ್ನು ನಮ್ಮ ಬಿ ಜಿ ಎಸ್ ಸಂಸ್ಥೆಯಲ್ಲಿ ಭಾಳ ವಿಜೃಂಭಣೆಯಿಂದ ಮಾಡಿದ್ದೀವಿ. ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಯಾಕೆಂದರೆ ಯೋಗ ನಮಗೆ ಪ್ರಾಧಾನ್ಯವಾಗಿದೆ, ಮನಸ್ಸು ಚಿತ್ತವಾಗಿರ್ತದೆ. ಅನೇಕ ತೊಂದರೆಗಳಿರ್ತದೆ ಮನಸ್ಸಿಗೆ. ಮನಸ್ಸಿಗೆ ಮೆದುಳಿಗೆ ಎರಡೂ ಕನೆಕ್ಷನ್ ಆಗಬೇಕು ಅಂದರೆ ಯೋಗ ಭಾಳ ಸಾಧನೆ ಮಾಡಬೇಕು. ಮೂರು ದಿವಸದ ಯೋಗ ಆಗಬಾರ್ದು, ಅದು ನೂರು ದಿವಸದ ಯೋಗ ಆಗಬೇಕು. ಊಟ ಒಂದೊತ್ತು ಮಾಡ್ಬೋದು, ಆದರೆ ಯೋಗ ಒಂದು ಟೈಮಲ್ಲ, ನೂರು ದಿವಸನೂ ಯೋಗ ಮಾಡ್ಕೊಂಡು ನಾವು ಊಟ ಇಲ್ದಲೇ ಇರ್ಬೋದು, ಅದು ಯಾರಿಗೂ ಗೊತ್ತಿಲ್ಲ. ಬರೀ ಭೋಗದ ಕಡೆಗೆ ನಾವು ಗಮನ ಕೊಡ್ತಾ ಇದ್ದೀವಿ. ಇನ್ನು ಮುಂದಕ್ಕೆ ನಾವು ಯೋಗದ ಕಡೆಗೆ ಸ್ವಲ್ಪ ಜನ, ಇವತ್ತು ಯುವ ಪೀಳಿಗೆ ಎಲ್ಲರೂ ಭೋಗದ ಕಡೆಗೆ ಹೋಗ್ತಾ ಇದ್ದಿದ್ದು, ನಮ್ಮ ಬಿ ಜಿ ಎಸ್ ಸಂಸ್ಥೆಯಲ್ಲಿ ಭೋಗನು ಜೊತೆಗೆ ಯೋಗನೂ ಮಾಡಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ನಾವು ಈ ವರ್ಷ ಮಾಡ್ದು. ಆದರೆ ಇಲ್ಲಿನ ವಿದ್ಯಾರ್ಥಿಗಳು ಮೋರ್ ದನ್ ಹತ್ತು ಸಾವಿರ ಜನ ವಿದ್ಯಾರ್ಥಿಗಳು ಸೇರಿ ತುಂಬ ಶ್ರದ್ಧೆಯಿಂದ ಮಾಡಿದರು. ಅವರೆಲ್ಲರಿಗೂ ನಮ್ಮ ಬಿ ಜಿ ಎಸ್ ಸಂಸ್ಥೆ ಬಂದಿರತಕ್ಕಂಥ ಎಲ್ಲ ಅಧಿಕಾರಿ ವರ್ಗದವರಿಗೆ, ಪ್ರೆಸ್ ಮೀಡಿಯಾ ಅಂತೂ ನಮ್ಮ ಬಿ ಜಿ ಎಸ್ ಸಂಸ್ಥೆ ಬಗ್ಗೆ ತುಂಬ ಅಭಿಮಾನ ಇಟ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಸಹ ನಮ್ಮ ಸಂಸ್ಥೆ ಪರವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಇದೇ ರೀತಿ ಇನ್ನು ಮುಂದೆ ಹಲವಾರು ಕಾರ್ಯಕ್ರಮಗಳು ನಡೀತಾ ಇರ್ತವೆ ಈ ಸಂಸ್ಥೆಯಲ್ಲಿ. ಇದಕ್ಕೆಲ್ಲರೂ ಸಾರ್ವಜನಿಕರು ಸಹ ಮುಂದಿನ ವರ್ಷಗಳಲ್ಲಿ ಭಾಗವಹಿಸಿದರೆ ತುಂಬ ಇನ್ನೂ ಸಂತೋಷ ಆಗ್ತದೆ. ಸುತ್ತಮುತ್ತಲಿನ ಜನಕ್ಕೆ ನಾವು ನೆಕ್ಸ್ಟ್ ದಿನ ಈ ಸ್ಟೇಡಿಯಂನಲ್ಲಿ ಹತ್ತು ಸಾವಿರ ಜನದ ಮೇಲೆ ಆಗೋದಿಲ್ಲ. ನೆಕ್ಸ್ಟ್ ಇನ್ನೂ ಏನು ಮಾಡಬೇಕು, ಇದು ಮೂರು ದಿನ ಮಾಡೋದಕ್ಕೂ ಪ್ರಯತ್ನ ಮಾಡೋಣ ನೆಕ್ಸ್ಟ್ ವರ್ಷ. ಈ ವರ್ಷ ಒಂದು ಮೊದಲನೇ ವರ್ಷ ಮೊದಲನೇ ದಿನವಾಗಿ ಆಚರಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇದನ್ನು ಮೂರು ದಿನಗಳ ಕಾಲ ಮಾಡೋಕ್ಕೆ ಪ್ರಯತ್ನ ಮಾಡೋಣ. ಈ ಎಲ್ಲ ಯಶಸ್ವಿಗೆ ನಿಮ್ಮೆಲ್ಲರ ಸಹಕಾರ ಕೊಡಲಿ ಅಂತ ಹೇಳಿ ನಾನು ಪ್ರಾರ್ಥಿಸ್ತೀನಿ.
ಅಂತಾರಾಷ್ಟ್ರೀಯ ಯೋಗ ದಿನ. ಈಗ ಯೋಗಕ್ಕೆ ಯೋಗ ಬಂದಿದೆ. ಯೋಗ ಮಾಡುವ, ಸುಯೋಗ್ಯರಾಗುವ, ಯೋಗದಿಂದ ಭಾಗ್ಯವಂತರಾಗಿ ಬೆಳಗುವ, ಇಚ್ಛಾ ಜ್ಞಾನ ಕ್ರಿಯಾ ಸಿದ್ಧಿ ಕೂಡಿ ಪಡೆಯುವ, ಸಾಧನೆಯ ಮಾರ್ಗದಲ್ಲಿ ಒಂದುಗೂಡುವ ಭರತವರ್ಷದ ಭಾರತೀಯರೇ ಜಗದ ಜನಕ್ಕೆ ಯೋಗ ಪಥವ ಸಾರಿ ಹೇಳುವ. ಇದರ ಮೂಲ ಎಲ್ಲಿ ಅಂದರೆ ವೇದ ಉಪನಿಷದಂತೆ, ಗೀತೆ ಪುರಾಣವಂತೆ, ಪತಂಜಲಿ ಮುನಿಯಂತೆ, ರಾಜಯೋಗ ಸೂತ್ರವಂತೆ, ಗೋರಖ ಮತ್ಸ್ಯೇಂದ್ರರಂತೆ, ಹಠ ಯೋಗ ನಾಥರಂತೆ, ಭಕ್ತಿ ಜ್ಞಾನ ಕರ್ಮವಂತೆ, ತ್ಯಾಗ ತಪೋ ಭುವಿಯಂತೆ. ಯೋಗ ಮಾಡುವ, ಸುಯೋಗ್ಯರಾಗುವ, ಯೋಗದಿಂದ ಭಾಗ್ಯವಂತರಾಗಿ ಬೆಳಗುವ. ಇವತ್ತು ಯೋಗ ವಿಶ್ವ ಅಲ್ಲ. ಹಿಂದೆ ಸ್ಕ್ವಾಡ್ರನ್ ಲೀಡರ್ ರಾಕೇಶ್ ಶರ್ಮಾ ಅವರು ರಷ್ಯಾದ ವ್ಯೋಮ ಯಾತ್ರಿಗಳೊಂದಿಗೆ ವ್ಯೋಮಕ್ಕೆ ಹೋಗಿ, ಆಗ ಇಂದಿರಾ ಗಾಂಧಿ ಪ್ರಧಾನಮಂತ್ರಿಯಾಗಿದ್ದರು. ಆಗ ಇಂದಿರಾ ಗಾಂಧಿ ನೇರ ಸಂವಹನ ಮಾಡಿದರು. ಭಾರತ ಹೇಗೆ ಕಾಣ್ತಾ ಇದೆ ಅಂದಾಗ ಅವ್ರು ಹೇಳಿದ ಉತ್ತರ ತುಂಬ ಚೆನ್ನಾಗಿದೆ. ಸಾರೇ ಜಹಾಸೆ ಅಚ್ಚಾ ಹಿಂದೂಸ್ತಾನ್ ಹಮಾರ ಅಂತ ಅಲ್ಲಿ ಹೇಳಿದರು. ಅಲ್ಲಿಗೆ ಅವರು ಕರ್ಕೊಂಡು ಹೋಗಿದ್ದೇ ಯೋಗದ ಪ್ರಯೋಗ ಮಾಡಿ ಏನು ಉಪಯೋಗ ಆಗತ್ತೆ ಅಂತ ತಿಳ್ಕೊಳ್ಳಿಕ್ಕೆ. ಹಾಗೆ ಭಾರತೀಯ ವಿದ್ಯೆ ಯಾವುದೇ ಒಂದು ವಿಶ್ವದಲ್ಲಿ ಎಲ್ಲ ಕಡೆ ಅತಿ ಹೆಚ್ಚು ತಲುಪಿದೆ ಅಂತ ಆದರೆ ಅದು ಯೋಗದ ಮೂಲಕ. ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ, ಅದು ಮೈಸೂರಲ್ಲಿ, ಮೈಸೂರನ್ನು ಯೋಗದ ಯೋಗ ರಾಜಧಾನಿ ಅಂತ ಕರೀತಾರೆ. ಅದಕ್ಕೆ ಕಾರಣ ಯಾರಂದರೆ ಅಲ್ಲಿ ಐನೂರು ವರ್ಷದ ಹಿಂದೆ ಚಿಲುಕವಾಡಿ ಅಂತ ಒಂದು ಸ್ಥಳದಲ್ಲಿ ನಿಜಗುಣ ಶಿವಯೋಗಿಯವರು ತಪೋಭೂಮಿ. ಹಾಗೆ ಸುತ್ತೂರು ಸಂಸ್ಥಾನದ ಹಲವು ಯತಿಗಳು ಯೋಗ ಪರಂಪರೆಯವರು. ಹಾಗೆ ಮೈಸೂರಲ್ಲಿ ನಾ ನೂರು ವರ್ಷದ ಹಿಂದೆ ಗಮನಿಸಿದರೆ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಅವರು ಕೃಷ್ಣಮಾಚಾರ್ಯ ಅವರನ್ನು ಯೋಗಾಶ್ರಯ ಕೊಟ್ಟು ಅವರ ಮೂಲಕ ರಾಜಕುಟುಂಬ ಮತ್ತು ಸಾರ್ವಜನಿಕರಿಗೆ ಯೋಗ ಮತ್ತು ಸಂಸ್ಕೃತದ ಪಾಠ, ಪ್ರವಚನ, ಅಧ್ಯಯನ, ಅಧ್ಯಾಪನವನ್ನು ವ್ಯವಸ್ಥೆ ಮಾಡಿದರು.
ಅವರ ಶಿಷ್ಯರೇ ವಿಶ್ವವಿಖ್ಯಾತರಾದ ಯೋಗಾಚಾರ್ಯ B K S Iyengar, B N S Iyengar, ಹಾಗೆ ಪಟ್ಟಾಭಿ ಜೋಯಿಸ್, ರಾಜರ್ಷಿ ಶ್ರೀದೇವಿ, ಅದರ ಜೊತೆಗೆ ಶ್ರೀರಂಗ ಗುರುಗಳು, ಇದೆಲ್ಲ ಯೋಗ ಪರಂಪರೆ ಮೈಸೂರದು. ಅವರುಗಳು ಯೋಗ ದಿಗ್ಗಜರು ಅಂತ ಕರೀತಾರೆ, ವಿಶ್ವವಿಖ್ಯಾತ ಲೆಜೆಂಡರೀಸ್. ಅವರು ಅವರುಗಳ ಕಾರಣಕ್ಕಾಗಿ ಭಾರತವನ್ನು, ವಿಶೇಷ ಮೈಸೂರನ್ನು ಯೋಗ ಹಬ್ ಅಂತ ಹೇಳಿದ್ದು ನಾವಲ್ಲ, ಅಮೇರಿಕದ ಒಂದು ಸರ್ವೆ ಸಂಸ್ಥೆ. ಭಾರತದಲ್ಲಿ ಅತಿ ದೊಡ್ಡ ಯೋಗ ಹಬ್ ಯಾವುದು ಅಂದರೆ ಒಂದು ಮೈಸೂರು, ಇನ್ನೊಂದು ಋಷಿಕೇಶ. ಅದರೆಲ್ಲ ತುಲನೆ ಮಾಡಿದಾಗ ಚೆನ್ನಾಗಿ ಗೊತ್ತಾಗಿದ್ದು ಮೈಸೂರು ಅಂಥೇಳಿ. ಅಂತಹ ಮೊದಲು ಮೈಸೂರು ರಾಜಧಾನಿಯಾಗಿತ್ತು. ಈ ಕರ್ನಾಟಕ ರಾಜ್ಯದಲ್ಲಿ ಮೈಸೂರಲ್ಲಿ ನಾವಿದ್ದೇವೆ ಅನ್ನೋದನ್ನು ಹೆಮ್ಮೆ ಪಡಬೇಕು. ವ್ಯಾಯಾಮದ ವಸ್ತು ಆಗದೆ ಇಡೀ ವಿಶ್ವಕ್ಕೆ ಹೇಗೆ ಸಾಮರಸ್ಯವನ್ನು, ಶಾಂತಿಯನ್ನು ಕೊಡುವಂತಹ ನಮ್ಮ ಭಾರತೀಯ ಸನಾತನ ಸಂಸ್ಕೃತಿಯ ವಿದ್ಯೆ ವಿಜ್ಞಾನ ಆಗಿದೆ. ಇಂದಿನ ದಿನಗಳಲ್ಲಿ ಯೋಗ ಯಾಕಾಗಿ ಬರ್ತಾ ಇದೆ? ಕೇವಲ ಆರೋಗ್ಯಕ್ಕಾಗಿ ಮಾತ್ರ ಅಲ್ಲ, ವ್ಯಕ್ತಿಯ ಐದು ವ್ಯಕ್ತಿತ್ವದ ಮುಖಗಳಿದೆ. ಅದುವೇ ಶಾರೀರಿಕ, ಮಾನಸಿಕ, ಬೌದ್ಧಿಕ, ಭಾವನಾತ್ಮಕ, ನೈತಿಕ ಅಥವಾ ಆಧ್ಯಾತ್ಮಿಕ ಅಂತ ಕರೀತೇವೆ. ಯೋಗದ ಉದ್ದೇಶವೇ ಬ್ಯಾಲೆನ್ಸ್, ಯೋಗದ ಉದ್ದೇಶವೇ ಸಾಮ್ಯತೆ, ಇಕ್ವಾನಿಮಿಟಿ, ಇಕ್ಲಿಬ್ ಈಕ್ವಿಲಿಬ್ರಿಯಂ ಎಲ್ಲವನ್ನ ನಾವು ಸಹಜವಾದ ಅಭ್ಯಾಸದಲ್ಲಿ ಮಾಡ್ತೇವೆ. ತುಂಬ ವರ್ಷಗಳ ಮೊದಲು ಯೋಗ ಅಂದರೆ ಬರೇ ಋಷಿಮುನಿಗಳಿಗೆ, ಸ್ವಾಮಿಗಳಿಗೆ, ಸಾಧು ಸಂತರಿಗೆ ಅನ್ನುವಂಥ ಕಲ್ಪನೆಯೂ ಇತ್ತು. ಯೋಗ ಬರೇ ಸರ್ಕಸ್, ಯೋಗ ಅಂದರೆ ಬರೇ ಆಸನ ಅಂತ ಹೇಳ್ತಾ ಇದ್ದೇವೆ. ಯಾರಾದರೂ ನಾವು ಇತ್ತೀಚೆಗೆ ಹೇಳ್ತೇವೆ, ಏನು ಮಾಡ್ತಾ ಇದ್ದೀವೋ, ನಾನು ಯೋಗಕ್ಕೆ ಹೋಗ್ತೀನಿ ಅಂತ. ಪ್ರಾಯಶಃ ಅವರು ಯೋಗಾಸನಕ್ಕೋ ಪ್ರಾಣಾಯಾಮಕ್ಕೋ ಧ್ಯಾನಕ್ಕೋ ಹೋಗ್ತಾ ಇರ್ತಾರೆ. ಇದು ಯೋಗದ ಒಂದೊಂದು ಅಂಗ ಮಾತ್ರ. ಇಡೀ ಯೋಗ ಏನು ಅಂದರೆ ಸಮಗ್ರ ವ್ಯಕ್ತಿತ್ವದಲ್ಲಿ ಸಾಮರಸ್ಯವನ್ನು, ಏಕತೆಯನ್ನು, ಸ್ವಾಸ್ಥ್ಯವನ್ನು ಕೊಡೋದು. ಅದುವೇ ಶಾರೀರಿಕ ಸದೃಢತೆ, ಮಾನಸಿಕ ನೆಮ್ಮದಿ, ಏಕಾಗ್ರತೆ, ನಿರ್ಧಾರ ಸಾಮರ್ಥ್ಯ, ಹಾಗೆ ಬೌದ್ಧಿಕ ವಿಕಾಸ, ಎಮೋಷನಲ್ ಕಲ್ಚರಿಂಗ್, ಭಾವನಾತ್ಮಕ ಸಂಸ್ಕಾರ, ಜೊತೆಗೆ ಆಧ್ಯಾತ್ಮಿಕ ಪ್ರಗತಿಯನ್ನು ಕೊಡೋದು ಯಾವುದು ಅಂದರೆ ನಮ್ಮ ಭಾರತೀಯ ಯೋಗ. ಇವತ್ತು ಪ್ರಧಾನಿ ಮೋದಿಯವರ ಒಂದು ವಿಶೇಷ ಪ್ರಯತ್ನ. ಯೋಗ ಆದರೂ ಮೊದಲು ಇರಲಿಲ್ಲ ಅಂತ ಅಲ್ಲ, ಆದರೆ ಅವರು ವಿಶೇಷವಾದಂತಹ ಒಂದು ಛಾಪನ್ನು ಕೊಟ್ಟರು. ವಿಶ್ವ ಸಂಸ್ಥೆಯ ಜನರಲ್ ಅಸೆಂಬ್ಲಿಯಲ್ಲಿ ಹನ್ನೊಂದು ವರ್ಷದ ಮೊದಲು, ಹತ್ತು ವರ್ಷದ ಮೊದಲು ಸರಿಯಾದ ಹೊಸ ಪ್ರಸ್ತಾವನೆ ಇಟ್ಟರು. ಇಡೀ ವಿಶ್ವಕ್ಕೆ ಆರೋಗ್ಯವನ್ನು, ಸ್ವಾಸ್ಥ್ಯವನ್ನು ಕೊಡುವಂತಹ, ಸಾಮರಸ್ಯವನ್ನು, ಶಾಂತಿಯನ್ನು ಕೊಡುವಂತಹ ಈ ಯೋಗಕ್ಕೆ ಇವತ್ತಿನ ದಿನ ಜೂನ್ ಇಪ್ಪತ್ತೊಂದು ಯಾಕೆ ಅಂದರೆ ಇವತ್ತು ಸೂರ್ಯ ಅತಿ ದೀರ್ಘವಾಗಿರ್ತಾನೆ. ಈ ದಿನವನ್ನೇ ಅಂತಾರಾಷ್ಟ್ರೀಯ ಯೋಗ ದಿನ ಮಾಡಿ ಅಂತ ಹೇಳಿ ಅಪೇಕ್ಷೆ ಪಟ್ಟ ಮೇರೆಗೆ ಯುನಾನಿಮಸ್ ಆಗಿ ಆಯಿತು. ಇವತ್ತು ನಾವೆಲ್ಲ ವಿಶ್ವದಾದ್ಯಂತ ಸಂಭ್ರಮದಲ್ಲಿ ಯೋಗವನ್ನು ಮಾಡ್ತಾ ಇದ್ದೇವೆ. ಯೋಗ ಮಾಡುವ, ಸುಯೋಗ್ಯರಾಗುವ, ಯೋಗದಿಂದ ಭಾಗ್ಯವಂತರಾಗಿ ಬೆಳಗುವ ಎಲ್ಲ ಬಂಧುಗಳಿಗೆ ಯೋಗ ನಮಸ್ಕಾರಗಳು. ಒಂದೇ ಯೋಗ ಮಾತರಂ.